ಪ್ರಧಾನವಾದು ನಾಗ ಪಂಪು ಆ ಸಂತಾನು ನಮ್ಮ ಭತ್ತ ಐಕಬೋಡಾತ್ ನಂಕೋದರು ನಾಗರಿಕ ನಾಗರಿಕ ಪಂಪುರ ಶಬ್ದ ಒಂದು ನಾಗನ ಕುಲತಕ್ ನಮ್ಮ ಐಕಬೋಡಾತು ನಾಗರಿಕ ಪಂಪುರ ಶಬ್ದ ನಾಗರಿಕರು ನಾವು ಅಂಚಿನ ಪ್ರಧಾನವಾಗಿ ನಾಗದೇವರ ಆರಾಧನೆ ನಮ್ಮ ಮಣ್ಣು ದಾಹಮಲ್ಪಡು ಕೆಂಡ ಮಣ್ಣುಗಳ ನಾಗದೇಬೇರೆಗಳ ಅವಿನಾಭಾವ ಸಂಬಂಧ ದಾಯಿ ಎಂದು ಕೆಂಡ ಇನಿ ಈ ಕ್ಷಣ ಮುಟ್ಟಲ ತನ್ನ ಸಾವಿರ ಜಡೆತ್ತ ಮಿತ್ತ ಆ ಭೂಮಿನ ನೀರು ಮಿತ್ತು ಪತ್ತದು ದೇರ್ತು ಪತ್ತೊಂದು ಇಪ್ಪನ ಏರು ಕೆಂಡ ಅವು ವಾಸುಕಿ ನಾಗೇ ಪಂಪು ಅಂಚಿನ ಪುದರನಂಕ ತೆರೆದು ಬರ್ಕೊಂಡು ಅಂಚಿನ ಮಹಾನಾಗವಾಯಿನಂಚಿನ ಸ್ವರೂಪದ ಒಂದು ಶಕ್ತಿನ ಇಳಿತದೆ ಮಣ್ಣಡ ಆರಾಧನೆ ಮಲ್ತದ ಕಲ್ತನಕ್ಲ ಪಣವೇರು ಇತು ಪೂರ ಬೊಂಡ ಇತು ಪೂರ ನೀ ಇತು ಪೂರ ಪೇರು ಪಕ್ಕಡೆ ಮಣ್ಣಡು ಹಾಳಾದು ಪೊಂಡತ್ತ ಕಲ್ತು ನಕ್ಳು ಪಂಟ್ ಅಂಡ ನಮ್ಮ ತುಂಬದ ಹೆಚ್ಚ ಕಲ್ತು ತಿದ್ದರಿ ಅಕ್ಲಿಗು ಜ್ಞಾನ ಗೊತ್ತಿತ್ತೆ ವಿಜ್ಞಾನ ಗೊತ್ತಿದ್ದ ಅಂಡ್ರೆ ದಾಯವೋಡಾತ ಈತ ಪೇರ ಈತ ಬೊಂಡದ ನೀರನ್ನು ಪೂರ ಭೂಮಿಗೆ ಸೇರ್ಸಾಯ ಕಿಂದ ಈತು ನೆಟ್ಟ ಉಷ್ಣೋಡು ಇತ್ತ ಆ ಭೂಮಿ ದಾಯ್ತ ಉಂಡು ಆ ಮಣ್ಣದಾಯ್ತ ಉಂಡು ಅವು ತಂಪಾವುಡು ಪಂಟ್ ನಂಚಿನ ಉದ್ದೇಶವಾದ ಕೇವಲವಾದ ಬರ್ಸದ ನೀರು ಯಾರು ಜೀ ಮೇವತ್ತು ಮೇಲೂ ಉಷ್ಣಾತ್ರ ಏರ್ಲಾ ಮೆತ್ತಣದ ಕಡ್ಡಿ ಪಾಡು ಜೇರು ಒಂಜಿ ಗ್ಲಾಸ್ ಪೇರು ಪರ್ಲ ಮಗ ಅಂದು ಪಣಪೇರಪ್ಪೆ ಒಂಜಿ ಬೊಂಡ ಪರ್ಲ ಮಗ ಅಂದು ಪಣಪೇರಪ್ಪೆ ಚೂರು ಚೀಯ ಅಂದ್ ಅಂದ್ರೆ ದಾಯೆ ದಾಯೇ ಶರ್ರದ ಉಳಾಯಿ ತಂಪಾವುಡು ಪಣಪುರ ಉದ್ದೇಶ ಅಂಚನೆ ಭೂಮಿ ಹುಳಾಯಿ ಇಪ್ಪನಂಚಿನ ಮಾತ ವಿಧವಾಯಂಚಿನ ವಿಷ ವಸ್ತುಗಳು ದಾಯ್ತ ಉಂಡು ವಿಷ ಜೀವಿಗಳು ದಾಯ್ತ ಉಂಡು ವಿಷ ಜಂತು ದಾಯ್ತ ಉಂಡು ವಿಷ ದಾಯ್ತ ಉಂಡು ಇಂದು ಪೂರ ವಿಷತ್ತ ಅಂಶ ಕಡಿಮೆ ಆ ತಿಂಗಳು ದಾಯ್ತ ಉಂಡು ಆ ತಿಂಗಳು ಆಯ್ನಾತು ಭೂಮಿಗು ಮಣ್ಣು ಪೋತು ನೀರು ಬೊಂಡ ಇಂಚಿನ ತಂಪದ ಸಮಾನವಾಯಿ ಅಮೃತ ಸಮಾನವಂಚಿನ ವಸ್ತು ಪೋತು ಸೇರು ಐಕಪಡಾತು ನಾಗರ ಪಂಚಮಿ ಪಂಪನಂಚಿನ ಒಂದು ಪರ್ವನು ದುಂಬುದಕ್ಕೂ ವಿಶೇಷವಾದ ನನಗೆ ಸೂಚನೆ ಕೊಡ್ತೀನಿ ಮಲ್ತೊಂದು ಬಲೆ ಪಂಡದ ಕೈ ಪಾತು ಬೊಂಡಾ ಬೊಂಡಾತಿಪ್ಪು ಪೋತು ಮಣ್ಣು ಸೇರಿದತ್ತ ಈ ಪ್ರದೋಷಿಪ್ಪು ನಂಚಿನ ಮಾತ ರೀತಿಯ ನಂಚಿನ ವಿಷದಾಯ್ತ ಉಂಡು ಅವು ಪೂರ ನಿವಾರಣೆ ಆತ ಅಮೃತ ಸಮಾನವಾಯ ನಂಚಿನ ಬುಳೆ ಬಂಗಾರದ ಬುಳೆ ನಮ್ಮ ಕೈಕತಿರ ಸಾಧ್ಯ ನನ್ನ ಅತ್ತಂದೆ ನರಮನಿ ಪಂಪು ನಂಚಿನ ಈ ನಮದಾಯ್ತ ಉಳ್ಳ ಇಂದು ಪೂರ ಏರಿಡಿದು ಬತ್ತನ ಈ ಸಂಪತ್ತು ನಂಕ ಈ ಶರ್ರ ಒಲ್ಪಡೆದು ಬತ್ತನ ನಂಕ ಇಂದು ದೇವರ್ನ ಅನುಗ್ರಹ ಸಂಪತ್ತು ಉಲ್ಪಡದು ಬತ್ತನ ನಂಕ ದೇಬೆರ್ನ ಅನುಗ್ರಹ ಈತ ಎಡ್ಡ ರೀತಿ ಆಯ್ನ ಆರೋಗ್ಯಯುತವಾಯ್ ನಿಂಚಿನ ಶರೀರ ಉಲ್ಪಡದು ಪ್ರಾಪ್ತ ಅಂಡ ನಂಕ ಇಂದು ದೇವರ್ನ ಅನುಗ್ರಹ ನಮ್ಮ ಈತ ಪೂರ ಬೆಲ್ಪ ಇಲ್ಲ ಬೋಡಾಯ್ ನಿಂಚಿನ ಪೂರ ವ್ಯವಸ್ಥೆ ಮಲ್ತೊಂದ ಇಂದು ಪೂರ ಉಲ್ಪಡದು ಬತ್ತನ ಕೆಂಡ ಇಂದು ಪೂರ ದೇವೇರ ಅನುಗ್ರಹ ಏರ್ಲ ಪುಟ್ಟದು ಬನ್ನಗನೆ ಕೈಟ್ ಪತ್ತೊಂದು ಭತ್ತನ ಏರ್ಲ ಇಚ್ಛಿ ವಾಪಾಸ್ ಪೋನಗಲ ಅಂಚನೆ ಪುರ ವಾಪಸ್ ಯಾನು ಈತು ಯಾನ ಯಾನೇ ಕೊಂಡೋ ಪಂಡದು ಒಂಜಿ ಸೂಜಿದ ಕೊಡಿದಾತಲ ಏರುಗಲ ಕೊಂಡೋ ಏರ್ಲಾ ಸಾಧ್ಯ ಅಪಗ ದುಂಬೆ ಇತ್ತುಂಡು ನಮ ಒಂಜಿ ಒತ್ತು ಅನುಭವಿಸಾಯ ಅವುಕ್ಕ ನನಲ ಇಪ್ಪುಂಡು ನಮ ಬುಕ್ಕಲ ಅಪಗ ಇಂದು ಏರ್ನೋವು ಇಂದು ದೇಬೇರ್ನವ್ ದೇಬೆರ್ನಕು ಒಂಜಿ ಚೂರು ನಿನ್ನ ನೈಟ್ ಇಪ್ಪಡೂ ಪಂಡದು ಕೊರಿಯೇರು ಒಂಜಿ ಎಲ್ಲಿಯ ಬಾಲೆ ಉಳ್ಳೇ ನ ಆ ಬಾಲೆಗೆ ಒಂಜಿ ಪರಂದು ರ ಪರಂದು ಅದನ್ನ ಕೈಟ್ ಕೊರದು ಕುಡಾ ಮಲ್ಲಕ್ ಕೇಣಿ ಕೊರಲ ಮಗ ಆ ಪಂಡದು ದಾಯೇ ಕೇಳ್ಪೇರು ಮಲ್ಲಕ್ಲೆಗ ಬೋಡಾತತ್ತು ಕೇಳ್ ನಂಚಿನವು ಆ ಬಾಲೆಗೂ ಕೊರ್ಪು ನಂಚಿನ ಮನಸ್ಸು ಉಂಡೋ ಇಜ್ಜೋ ಪಂಡದು ತೆರೆಯರ ಆ ಬಾಲೆ ವಾಪಸ್ ಆ ಪರ್ಮೇನು ಮಲ್ಲಕ್ಲೆನ ಕೈ ಕೊರ್ನಲ್ಲ ಇಂಕ ಬೋಡ್ ಚೀಯೇ ದೀಡೋಣ ಅಂದ ಪಂಪೇರು ಅಂಚನೆ ದೇಬೇರು ಅಂಚನೆ ದೇಬೇರು ಮಾತಿಲ್ಲ ನಮ್ಮ ಕೈ ಕೊರಿಯರು ದಾಯ್ತವು ಮುಳಿಪು ನಂಚಿನ ಈತು ಫಲವಸ್ತು ಆತಿಪ್ಪು ಪರ್ಮದ ಆತಿಪ್ಪು ಈ ಪೂಕು ವಿವಿಧ ರೀತಿಯ ನಂಚಿನ ಬಣ್ಣನು ದಿಂಜಾತ ಐಟ್ ಕಮ್ಮೆನನು ಏರು ದಿಂಜಾಯಿರು ವಾನರಮ ನಿಡಿದಲ ಸಾಧ್ಯ ಇಜ್ಜಿ ವಾನರಮ ನಿಡಿದಲ ಸಾಧ್ಯ ಇಜ್ಜಿ ಈತ ಮೋಳಿ ಈತ ಫಲವಸ್ತು ಉಂಡು ಹಿಂದೆಕ್ಕ ಪೂರ ಚೀಪೇನ ಉಳಾಯಕೊಂಡು ಏರು ದಿಂಜಾಯರು ಜಾಯರು ನಮ್ಮ ಸಾಧ್ಯ ಈಜಿ ಅಪಗ ದೇವರನ್ನ ದೇವರ್ನ ಕೈದು ನಮ್ಮ ಪಡೆಯೊಂದು ಒಂಜಿ ಚೂರು ಪೊರ್ತು ನಮ್ಮ ಕೈಟುದೀ ಒಂದು ವಾಪಸ್ ದೇವರಿಗೆ ಕೊರ್ಪುನ ಉಂಡತ್ತ ಐಕ್ಯಪುದರು ಪೂಜೆ ಪಂಡದ ಅಂಚಿನ ಪೂಜೆನ ಈ ನಾಗನ ಆರಾಧನೆಗೆ ದಾಯೆ ತೆರ ಕಂಡ ಸುರೂಕಾತ ನಾಗನ ಅನುಗ್ರಹ ಇಜಿ ನಾಂಡ ನಮ್ಮ ಪುಟ್ಟ್ಯರ ಸಾಧ್ಯ ಇತ್ತು ಅಂದ್ರೆ ಸಂತಾನದ ಸಂಬಂಧವಾದಿಪ್ಪು ನಂಚಿನ ಪ್ರಧಾನವೈ ನಂಚಿನ ದೇವರು ಏರು ಕಂಡವು ನಾಗದೇವರು ಅವು ನಾಗದೇಬೆರು ಆ ಜನ್ಮ ಆರ್ಯದಾದ ನಂಕ ತಿಕ್ಕಿ ಕಾರಣ ಪರ್ಬ ನಾಗರ ಪಂಚಮಿ ಪಂಡದ ಪುನರೇನಿತ್ತದಿರಬ ಅಂಚಿನ ನಾಗದೇಬೆರ ಅನುಗ್ರಹ ಇಜ್ಜಿ ನಾಂಡ ನಮ್ಮ ಶರೀರುಡಿಪ್ಪ ಮಾತ ನರಂಬುಲ್ಲ ತೂಲೆ ಅವು ನಾಗನ ಉಂಡು ಬಂಜಿದ ಉಳಾಯಿಪ್ಪ ನಂಚಿನ ಕರ್ಲು ತೂಲೆ ಅವು ನಾಗನ ಉಂಡು ಯೋಚನವಲ್ಪ ನಚಿನ ಶಕ್ತಿ ಓಲು ಕೆಂಡವು ತರೆಟ್ಟುಂಡು ತರೆಟ್ ಓಲುಂಡು ಮಿದುಲುಡುಂಡ ಮಿದುಲ್ಲ ನಾಗನ ಲೆಕ್ಕನೆ ಪೊಕ್ಕಡೆ ಜತ್ತುಂಡು ಪಾತೇರ್ ನಂಚಿನ ಶಕ್ತಿ ಎಂಚ ಬರ್ಪುಂಡು ಕೆಂಡ ಅವು ನಾಗನ ಲೆಕ್ಕ ಪುಡೇರ್ನಲ್ಲಿ ಅವರ ನಾಲಿಗ ಆ ಶಕ್ತಿ ಬರ್ಪುಂಡು ನಮ್ಮ ಉಸಿರಾಟ ಎಂಚ ಉಂಡು ಒಂದು ಕೆಂಡ ಒಂಜಿ ಕ್ಷಣ ಮೌನವಾದ ನಮ್ಮ ಉಸಿರುನು ಕೆಬಿ ಕೆಂಡ ಕೇಂದ ಅವು ನಾಗನ ಸ್ವಯಂಪಾಠದ ಲೆಕ್ಕ ಉಂಡು ಅಪ್ಪಗ ಇಂದು ಪೂರ ವಲ್ಪ ಮೂಲ ಶಕ್ತಿ ಹೋವು ಕೆಂಡ ಅವು ನಾಗದೇಬೇರು ಎಂದು ಕಣೋಡಿ ಅಂಚಿನ ನಾಗದೇಬೆರ್ನ ಕೃತಜ್ಞತಾ ಸ್ವರೂಪಡು ಮಣ್ಣದ ಋಣ ಸಂದಾಯ ಮಲ್ಪೆರ ಬೋಡಾತ್ ನಮ್ಮ ಏನಿತ್ತದಿನ ನಾಗದೇಬೆರ್ನ ಆರಾಧನೆ ಮಲ್ತದ ಯೋಚನೆ ಮಲ್ಪುಲೆ ನಾಗದೇಬೆರೆ ಫಲ ಕಣ್ಣದ ತೋಜು ಶಕ್ತಿ ಅತ್ ಭೂಮಿದ ಮೇಲಿಪ್ಪುನೆ ಮೇಲ್ದಿಪುನೈಕ ಸರ್ಪ ಅಂದ ಪಣ್ಪೇರು ಸರತಿ ಇತಿ ಸರ್ಪ ಹರಿದಾಡಿಕೊಂಡು ಹೋಗುವುದು ಒಂದು ಪುದರು ಮಣ್ಣದ ಅಡಿಟ್ಟಿ ಪು ಶಕ್ತಿಗೆ ನಾಗ ಅಂದ ಪುದರು ಯೋಚನೆ ಮಲ್ಪುನೆ ಒಳ್ಳ ಮಣ್ಣದ ಮೆತ್ತ ಸೈತೊಂದು ನಾಂಡ ಐಕ ದಾಯ್ತ ಮಲ್ಪಡು ಕೆಂಡ ಸರ್ಪ ಸಂಸ್ಕಾರ ಮಲ್ಪಡು ಒಂದು ಪಣಪೇರು ನಾಗ ಸಂಸ್ಕಾರ ಅಂದ ಪಣ ಒಳ್ಳ ಪ್ರತಿಷ್ಠೆ ನಾಂಡ ಅವಳು ಸರ್ಪ ಪ್ರತಿಷ್ಠೆಯಿಂದ ಪಣಪು ಜೇರಿ ನಾಗ ಪ್ರತಿಷ್ಠೆ ಬಣ್ಣದ ಪಣಪುನ ಕೆಂಡ ಮಣ್ಣದ ಮೇರ ಡಿಪ್ಪು ನೈಕಲ ಮಣ್ಣದ ಅಡಿಟಿಪ್ಪು ನ ಆ ಜಗಜಾಂತರ ವ್ಯತ್ಯಾಸ ಊನಪ್ಪ ನೆಚ್ಚಿನ ಅನುಗ್ರಹದ ಶಕ್ತಿ ಲಾಂಛನೆ ಅಂಚಾತ ಕಣ್ಣುಗೆ ತೋಜಾಂದೇ ಇಪ್ಪನಂಚಿನ ಶಕ್ತಿನ ನಮ್ಮ ಪ್ರಾಣ ಪ್ರತಿಷ್ಠೆ ಮಂತದ ಈ ಮಣ್ಣದ ಆರಾಧನೆ ಮಲ್ಪನಂಚಿನ ಒಂದು ಸೌಭಾಗ್ಯ ನಂಕ ಪ್ರಾಪ್ತಿ ಆತಂಡ್ರಿ ಮಣ್ಣದ ಋಣನು ಸಂದಾಯ ಮಲ್ಪಿಯರ ಇಪ್ಪನಂಚಿನ ಒಂದು ಯೋಗ ಭಾಗ್ಯ ಅವಕಾಶ ಅಂದ ಪಣಿ ಅಂಚಿನ ಅವಕಾಶ ಉಡದ ಅವರ ತದಿನ ದಿನ ಪೇರಾತಿಪ್ಪು ಬೊಂಡಾತಿಪ್ಪು ಬಾಕಿ ಚೇದನೆಯಾದಿಪ್ಪು ಅಂಚಿನ ಪೂರ ವಿಶೇಷ ಬಾಯಿನಂಚಿನ ಸುವಸ್ತು ಅಮೃತ ಸಮಾನ ಬಾಯಿನಂಚಿನ ವಸ್ತುಗಳು ಪಂಚ ಅಮೃತ ಅಂದು ಪಣಪೇರು ಪಂಚ ಅಂದು ಪಂಡ ಐನು ಅಂದು ಲೆಕ್ಕ ಅಮೃತ ಅಂದು ಪಂಡ ಚೀಪೆದ ಸತ್ವ ಇತ್ತನವು ಶಕ್ತಿ ಇತ್ತ ಒಂದು ಲೆಕ್ಕ ಓ ಪೂರ ಪೇರಾತಿಪು ಕೊಜಪ್ಪಾತಿಪ್ಪು ಲಿಂಬೆದ ಬಳಿ ಪಾಡುದು ಆ ಪೇರಿನ ಅಭಿಷೇಕ ಅಂತನಾಗ ಅವು ಕೊಜಪ್ಪಾಂಡ್ ಅವಾಯ್ಬುಕ್ಕ ಚೇದನೆಯ ಅಧಿಪು ಅವ ಆಯ್ಬುಕ್ಕ ಸಕ್ಕರೆ ಆದಿಪ್ಪು ಇತ ಪೂರ ಐನ ಬಗೆತ್ತ ಈ ವಿಶೇಷ ಉಂಡು ಇನ್ನೇನು ಪಾಡ್ದನಾಗ ಪಂಚ ಅಮೃತ ಪಂಟ್ ಆ ಪಂಚಾಮೃತ ಅಭಿಷೇಕವನ್ನು ಇಳಿತ ನೆರವೇರಿಸಾದ ಈ ಗ್ರಾಮದ ಪ್ರಧಾನ ದೇವಿರಾಯನಂಚಿನ ಕಾರ್ತಿಕ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವರು ವಿಶೇಷವಾದ ಈ ಮಣ್ಣು ದುಂಬುಗ ಆರಾಧನೆ ಅಂತಂದು ವರ್ಯರು ಇಪ್ಪನಂಚಿನ ಮಾತಾ ದೈವಿಶಕ್ತಿಲ್ಲ ತಿಪ್ಪು ಈ ನಮ್ಮ ಆರಾಧನೆ ಮಾತ ಶಕ್ತಿಲ್ಲ ತಿಪ್ಪು ಆ ಮಾತ ಶಕ್ತಿ ನನ್ನ ದುಂಬುಗ ಆರಾಧನೆ ಮಲ್ಪನಂಚಿನ ಈ ಕುಟುಂಬಡು ಮಾತೆರ್ಲಾ ಸೇರದು ಒಗ್ಗಟ್ಟಡ ಆರಾಧನೆ ಮಲ್ಪನಂಚಿನ ಯೋಗ ಭಾಗ್ಯ ಪ್ರಾಪ್ತಿ ಆವಡು ನಾಂಡ ಐಕ ಸುರೂಖಾತ ನಮ್ಮ ದಾಯಿತ ಕೇನುಡಾಯ್ನೆ ಎಂ ಪುರಸೋತು ಕೊರ್ಲ ಆ ಪಂಡದ ಕೇನುಡಾಯ್ತು ಎಂಕ ಕಾಸು ಕೊರಲೇ ಎಂಕ ಸಂಪತ್ತು ಕೊರಲ ಪಂಡದ ಕೆರುಡಿನ ಒತ್ತು ಅಪಗ ದಾಯಿತ ಕೊರುಡಿನ ದೇಬೆರು ಸುರೂಖಾತನ ಇಂಕ ಆರಾಧನೆ ಮಲ್ಕೊಡು ಅಂಡ ಈ ಶರೀರವು ಆರೋಗ್ಯ ಕೊಡು ಆರೋಗ್ಯನು ಕೊರಲೇ ದೇಬೆರೇ ಪಂಡದು ಸುರೂಖಾತ ಪ್ರಾರ್ಥನೆ ಮಲ್ಪಡು ಕಾಸು ಕುರಿಯರ ಇತ್ತನಾರ ದೇವೇರತ್ತು ಇಲ್ಲು ಕುರಿಯರ ಇತ್ತನಾರ ದೇವಿರತ್ತು ಗುಡೇತಿ ಜೋಕ್ಲಿನ ಕುರಿಯರ ಇತ್ತನಾರ ದೇವಿರತ್ತು ನಂಕ ಎಂಚ ಶರೀರರು ಕೊರ್ತಿರ ಅವೇ ರೀತಿ ಆತ ದೇವೇರ್ನ ಮನಸ್ಸಿಡಲು ಅವಂಜು ಸಂಕಲ್ಪ ಇಪ್ಪಂಡು ಈ ಕಾಲವು ಹಿಂಬೆಗು ಈತಿನ ಅನುಗ್ರಹ ಮಲ್ಪಡು ಕಂಡದ್ದು ಆ ಅನುಗ್ರಹ ಆರು ಕೊರಡು ನಾಂಡ ನಮ್ಮ ಕೈಟ ದಾಯ್ತ ಕುರಿಯರ ಸಾಧ್ಯ ದೇವೇರಿಗೆ ಅರ್ಪಣೆ ಮಲ್ಪಡು ಯೋಚನೆ ಮಲ್ಪಲೆ ಈರು ಕೊಣತು ಬಲ್ಲಗ ದಾಯ್ತವು ಪೇರಿತ್ತು ಅವು ವಾಪಸ್ ಕೊಂಡೊಳಗ ಕೇವಲವಾದ ಪೇರತ್ತು ಅವು ದೇವಿರ್ಲ ತೀರ್ಥ ಪೂ ಕೊಳ ತಗೊರ್ನಗ ದೇವೆರೆಗ್ ಪಾಡ್ನಗ ಅವು ಕೇವಲವಾತು ಪೂ ಹಾರಾ ಅಂದ್ ಪನ್ಪೆರ್ ಆಂಡ ವಾಪಾಸ್ ನಮ ಐಡ್ದ್ ದೆತ್ತೊಂಡಗ ಅವು ಕೇವಲವಾತು ಪೂತ ಹಾರ ಅತ್ ನಮ್ಮ ಕಷ್ಟ ಪರಿಹಾರ ಇರಿ ಅತ್ ದಾಯ್ತವೆ ದೇವೆರೆಗ್ ಕೊರಂಡಲ ಐಕ್ ವಾಪಾಸ್ ಒಂಜಿ ಚೂರು ಸೇರ್ಸಾತ್ ವಾಪಸ್ ಕೊರ್ಪೆರತ್ತ ದೇವೆರ್ ಐಕ್ ಅಗೂಚಲವಾನ್